ನೀವು ರೀಸೆಂಟಾಗಿ ರಶ್ಮಿಕಾ ಮಂದಣ್ಣ ಅವ್ರ ಹೇಳಿಕೆ ಕೇಳಿದ್ರಿ, ಕೂರ್ಗಿನವರಾಗಿ ಏನು ಹೇಳ್ತೀರಿ?
ಸೊ ಪ್ರೇಮಕ್ಕಾಗಿಂತ ಕೂರ್ಗಿ ಆ್ಯಕ್ಟರ್ಸ್ ಯಾರು, I mean ಆ ಟೈಮಲ್ಲಿ ಮಾಡ್ಕೊ ಬಂದಿರೋರು ಪ್ರೇಮಕ್ಕ ಅವರು. ಸೊ ಕೂರ್ಗಿಸ್ ಅಂತ ಬಂದರೆ ತುಂಬ ಜನರಿದ್ದಾರೆ, ಬರೀ ರಶ್ಮಿಕಾ ಅವರಂತಾನೆ ಅಲ್ಲ, ತುಂಬ ಜನರು ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಂಡ್ ಮೈಟ್ ಬಿ ಏನೋ ಪಿ ಆರ್ ಟೀಮು ಏನೋ ಮಾಡಿರ್ಬೋದು, ಅವ್ರಿಗೆ ಗೊತ್ತಿಲ್ಲ. ಇಲ್ಲ ಅವ್ರು ಮಾತಾಡಿರೋದೇ ಆ ಥರ ಇರುತ್ತೆ. Because ಯಾವುದೇ ಇಂಟರ್ವ್ಯೂಸಲ್ಲಿ ಹೋದ್ರೂ ಅವರು ಏನೋ ಒಂದು ಮಾತಾಡ್ಕೊಟ್ಟು.
ನಿಮ್ಗೆಲ್ಲಾದ್ರೂ ಸಿಕ್ಕಿದ್ರಾ?
ರಶ್ಮಿಕಾ ಅವರು ಹಾಂ ಮದುವೆನಲ್ಲಿ ಸಿಗ್ತಾ ಇರ್ತಾರೆ ಯಾವುದಾದ್ರು, ಅಂದರೆ ಹಾಂ.
ಹಾ, ನೀವು ಸೇಮ್ ಕಮ್ಯುನಿಟಿ ಆಗಿರೋದ್ರಿಂದ.
ಸೊ ಅಪರೂಪಕ್ಕೆ, ನಾನು ಅಪರೂಪಕ್ಕೆ ಹೋಗೋದು ಊರಿಗೆ, ಸೊ ಅಪರೂಪಕ್ಕೆ ಸಿಗ್ತಾ ಇರ್ತಾರೆ. ಸೊ
ಮಾತಾಡ್ಸ್ತಾರ ಚೆನ್ನಾಗಿ, ಡೌನ್ ಟು ಅರ್ತ್ ಇದ್ದಾರ ಹೇಗೆ?
ಇವಾಗ ಮಾತಾಡ್ಸಲ್ಲ, ಇವಾಗ ಅವರು ಮಾತಾಡ್ಸಲ್ಲ, ನಾವು ಮಾತಾಡಲ್ಲ. ಸೊ
ಮುಂಚೆ ಅಂದ್ರೆ ಅವ್ರು ಫೇಮಸ್ ಆಗೋಕ್ಕೂ ಮುಂಚೆ ಸಿಕ್ಕಿದ್ರ, ಮಾತಾಡ್ಸ್ತಿದ್ರ, ಯಾವ ರೀತಿ ಇತ್ತು ಅವ್ರ ಕಾನ್ವರ್ಸೇಷನ್, ಎಷ್ಟು ಡಿಫ್ರೆನ್ಸ್ ಆಗಿದೆ ಅಂತ?
ಅವಾಗ ಎಲ್ಲ ನಮಗೆ ಗೊತ್ತಿರಲಿಲ್ಲ ಜಾಸ್ತಿ. ಅಂದರೆ ನಾನು ಊರಿಗೆ ಜಾಸ್ತಿ ಹೋಗೋದೇ ಇಲ್ಲ ನಾನು.
ಓಕೆ.
ಕಸಿನ್ಸು ಯಾರು ಅಷ್ಟು ಜೊತೆ ಮಿಂಗಲ್ ಆಗಲ್ಲ ನಾನು. ಒಂದು ಟೆನ್ ಇಯರ್ಸ್ ಒಂದ್ಸಲ ಊರಿಗೆ ಹೋಗ್ತೀನಿ. ಟೆನ್ ಇಯರ್ಸ್ ಆದಮೇಲೆ ಈ ಭರ್ಜರಿ ಬ್ಯಾಚುಲರ್ ಶೂಟಿಗೆ ನಾನು ಹೋಗಿದ್ದು ಊರಿಗೆ, ಅದಕ್ಕಿಂತ ಮುಂಚೆ ಹೋಗಿರಲಿಲ್ಲ.
ಹಾಂ,
ಸೊ ನನಗೆ ಊರಿಗೆ ಅಷ್ಟು ಕನೆಕ್ಷನ್ ಇಲ್ಲ, because ಹುಟ್ಟಿ ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರಲ್ಲೇ ನಾನು.
ಓಕೆ.
ಸೊ ಅಪರೂಪ ಒಂದು ಯಾವಾಗ ಸ ಫೇಮಸ್ ಆದರು ಅವಾಗ ಮದುವೆನಲ್ಲಿ ನೋಡಿದ್ದು ನಾನು ಅವ್ರನ್ನ.
ಹ್ಮ್, ಅವಾಗ ಮಾತಾಡ್ಸಿಲ್ಲ.